ಶಾಂತರಾಮ್ ಶೆಟ್ಟಿಯವರ ಆದರ್ಶ ಪಡೆದುಕೊಂಡು ನಾವು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ ಅಂತ ಹೇಳಲು ಹೆಮ್ಮೆ ಪಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ 001 ನಂಬರ್ ಮೆಂಬರ್ಶಿಪ್ ಹೆಸರು ಪಂಜದಗುತ್ತು ಶಾಂತರಾಮ್ ಶೆಟ್ಟಿ. ಇಂಥ ವ್ಯಕ್ತಿತ್ವವುಳ್ಳ ಶಾಂತರಾಮ್ ಶೆಟ್ಟಿಯವರು ನಮ್ಮೊಂದಿಗಿಲ್ಲ. ಆದರೂ ಈ ಸಂಸ್ಥೆಯೊಂದಿಗೆ ಇಟ್ಟ ಪ್ರೀತಿ, ವಿಶ್ವಾಸ ಹಾಗೂ ಸಹಕಾರ ರಂಗದಲ್ಲಿ ಇವರು ಸಲ್ಲಿಸಿದ ಸೇವೆಯನ್ನು ನೆನಪಿನಲ್ಲಿ ಇಡಬೇಕು. ನಮ್ಮ ಸಂಸ್ಥೆಗೆ ಆಶೀರ್ವಾದ ಮಾಡಿದವರನ್ನು ನಾವು ಸದಾ ನೆನಪು ಮಾಡಬೇಕೆಂಬ ದೃಷ್ಟಿಯಿಂದ ಕಳೆದ 4 ವರ್ಷಗಳಿಂದ ಕೂಡ ಇವರ ಹುಟ್ಟಿದ ಹಬ್ಬವನ್ನು ನಾವು ಸ್ಮರಣಾ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಪಂಜದಗುತ್ತು ಶಾಂತರಾಮ್ ಶೆಟ್ಟಿಯವರು ನಮಗೆಲ್ಲರಿಗೂ ಪರಿಚಯಸ್ಥರು. ಈ ಭಾಗದ ಒಂದು ಸಮಾಜ ಸೇವಕ, ಉತ್ತಮ ಸಮಾಜ ಸೇವಕ ಹೇಳಿದ್ರು ತಪ್ಪಾಗುತ್ತಿಲ್ಲ. ಎಲ್ಲ ರಂಗದಲ್ಲಿ ಕೂಡ ತನ್ನದೇ ಆದ ಅನುಭವಗಳನ್ನು ನಮಗೆಲ್ಲ ಹಂಚಿಕೊಂಡು ನಮಗೆ ಮಾರ್ಗದರ್ಶನವನ್ನು ನೀಡಿದ ವ್ಯಕ್ತಿ. ಹಳೆಯಂಗಡಿ ಪಕ್ಷಿಗೇರಿ ಪರಿಸರದಲ್ಲಿ ಎಲ್ಲ ಸಂಸ್ಥೆಗಳಿಗೆ ಪೋಷಕರಾಗಿಯೂ ಸೇವೆ ಸಲ್ಲಿಸಿದವರು. ಸಣ್ಣ ಪ್ರಾಯದಿಂದ ಪ್ರಾಯದವರ ಎಲ್ಲರೊಂದಿಗೂ ಒಡನಾಟವನ್ನು ಇಟ್ಟುಕೊಂಡಿರುವ ಇವರು ಪ್ರತಿಯೊಂದು ವಿಷಯದಲ್ಲಿ ಭಾರಿ ಸೂಕ್ಷ್ಮವಾಗಿ ತಮ್ಮ ಚಿಂತನೆಗಳನ್ನು ಶೇರ್ ಮಾಡಿದವರು. ನಮಗೆಲ್ಲ ನಮ್ಮ ಸಾಮಾಜಿಕ ಜೀವನದಲ್ಲಿ ಕೂಡ ನಮಗೆ ಬಹಳಷ್ಟು ಸಾರಿ ಮಾರ್ಗದರ್ಶನ ನೀಡಿಕೊಂಡು, ತಪ್ಪಿದಲ್ಲಿ ತಿದ್ದಿಕೊಂಡು, ಸಮಾಜದಲ್ಲಿ ಹೇಗೆ ಬದುಕಬೇಕೆಂಬ ನಿಟ್ಟಿನಲ್ಲಿ ನಮಗೆ ಮಾರ್ಗದರ್ಶನ ನೀಡಿಕೊಂಡು ಇದ್ದವರು. ಇವರ ಈ ಒಂದು ಆದರ್ಶವೇ ನಮಗೆ ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ, ಈ ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಕೊಂಡೊಯ್ಯಲಿಕ್ಕೆ ಕಾರಣವಾಯಿತು ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ.
ಇವತ್ತು ಇಲ್ಲಿಗೆ ಒಂದು ಆಮಂತ್ರಣ ಅಂತ ಅವರ ನಾವು ಮರಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಅವರ ವ್ಯಕ್ತಿತ್ವದ ಬಗ್ಗೆ ಹೇಳುವುದಾದರೆ, ಅವರು ಬಹಳ ಹೇಗೆ ಅವರ ಹೆಸರು ಶಾಂತ ರಾಮ್ ಅಂದರೆ ಶಾಂತ. ಅವರು ಮನೆಯಲ್ಲಿ ಇದ್ದರೂ ಕೂಡ ಅಥವಾ ಸಮಾಜದಲ್ಲಿ ಅಲ್ಲಿ ಇಲ್ಲಿ ಹೋದರೂ ಕೂಡ ಯಾರಿಗೂ ತಿಳಿಯುವುದಿಲ್ಲ, ಅವರಷ್ಟಕ್ಕೆ ಅವರು. ಹಾಗೆ ನನ್ನ ಮತ್ತು ಅವರ ಪರಿಚಯ, ನಾನು ಮುಂಬೈಯಿಂದ ಊರಿಗೆ ಬಂದ ಮೇಲೆ ಊರಿನಲ್ಲಿ ನನಗೆ ಎರಡು ಜನ ಫ್ರೆಂಡ್ಸ್, ಒಂದು ನಾರಾಯಣ್ ಸಲೀಲ್, ಆಮೇಲೆ ಶಾಂತಾರಾಮ್ ಶೆಟ್ಟರು. ಹಾಗೆ ನಾನು ಬೆಳಗಿನ ಸಮಯ ಒಂದು ಅರ್ಧ ತಾಸು ಶಾಂತಾರಾಮ್ ಶೆಟ್ಟರ ಮನೆಗೆ, ಒಂದು ತಾಸು ನಾರಾಯಣ್ ಸಲೀಲ್ ಅವರ ಮನೆಗೆ. ಹಾಗೆ ಬರಬರುತ್ತಾ ಈ ಶಾಂತಾರಾಮ್ ಶೆಟ್ಟರೊಟ್ಟಿಗೆ ನನ್ನ ಬಹಳವಾಗಿ ಫ್ರೆಂಡ್ಶಿಪ್ ಆಯಿತು. ಆಮೇಲೆ ಅವರು ನನ್ನನ್ನು ಬಿಟ್ಟು ಕೊಡ್ತಿರ್ಲಿಲ್ಲ. ಅವರು ಹೇಳ್ತಿದ್ದರು, ನೀವು ದಿವಸಗಳು ಬನ್ನಿ, ಒಂದೆರಡು ಗಂಟೆ ಇಲ್ಲಿ ಕೂತ್ಕೊಳ್ಳಿ, ಆಮೇಲೆ ಮಾತಾಡೋಣ. ನಾನು ನೋಡ್ತಿದ್ದೆ, ಅವರೇ ಮನೆಯಲ್ಲಿ ಬೇರೆ ಯಾರು ಬರ್ತಾರೆ, ಅವ್ರು ಬಂದ ಕೂಡಲೇ ನಾನು ಹೋಗೋದು. ಯಾಕೆ ಅವ್ರು ಬಿಡುವುದೇ ಇಲ್ಲ, ಅವರಿಗೆ ಮಾತಾಡಲಿಕ್ಕೆ ಜನ ಬೇಕು. ಹಾಗೆ ಅವರ ಮನೆಗೆ ಯಾರು ಕೂಡ ಹೋದರು ಅವರು ಬರೀ ಕೈಯಲ್ಲಿ ಬರ್ತಿರ್ಲಿಲ್ಲ. ಅದು ಮದುವೆ ಇನ್ವಿಟೇಷನ್ ಆಗಲಿ ಅಥವಾ ಇನ್ನಿತರ ಇನ್ವಿಟೇಷನ್ ಆಗಲಿ, ಅದು 3,000 5,000 ಹಾಗೆ ಅವರು ಕೊಡಲಿದ್ದರು. ಹಾಗೆ ಸಂಘ ಸಂಸ್ಥೆಯವರು ಕೂಡ ಹೋದರೆ ಕೂಡ ಬರೀ ಕೈಯಲ್ಲಿ ಬರುತ್ತಿರಲಿಲ್ಲ. ಸಾರಿ, ನನ್ನ ಕನ್ನಡ ಅಷ್ಟೊಂದು ಸ್ಪೀಡ್ ಆಗಿರಲಿಲ್ಲ, ಅದು ನಮ್ಮ ಕಾಸ್ಮೋಪಾಲಿಟನ್ ಲ್ಯಾಂಗ್ವೇಜ್. ಹಾಗೆ ಬರೀ ಕೈಯಲ್ಲಿ ಬರ್ತಿರ್ಲಿಲ್ಲ ಅವರು, ಏನಾದರೂ ಕೊಟ್ಟು ಕಳಿಸಿದ್ದರು. ಹಾಗೆಯೇ ಅವರು, ನಾನು ಹೇಳುವುದಾದರೆ ಬಹಳ ಅಂದರೆ ಬಹಳ ಬಹಳ ಅಂದರೆ ಅವರ ಸ್ವಭಾವ ಅಷ್ಟೊಂದು ಒಳ್ಳೆಯ ಸ್ವಭಾವವನ್ನು ಇಟ್ಟುಕೊಂಡಂತಹ ಮನುಷ್ಯ. ಅವರು ಇಲ್ಲಿ ಪಂಚವಟಿ ಅವರ ಮನೆಯಲ್ಲಿ ಕೂಡ ಗೊತ್ತಾಗುತ್ತಿರಲಿಲ್ಲ ಅವರು ಮನೆಯಲ್ಲಿ ಇದ್ದಾರೋ ಇಲ್ಲವೋ ಹಾಗೆ.
ನಮ್ಮ ಊರಿಗೆ ಒಂದು ಮಾರ್ಗದರ್ಶಕರು, ಹಿರಿಯರು ಇದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡುವುದಿದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಮತ್ತೆ ಕೆಲಸಕ್ಕೆ ಚಾಲನೆ ಕೊಡುವವರು ಶಾಂತರಾಮ್ ಶೆಟ್ಟಿ ಅವರು. ಒಂದು ಮಗು ಅವರ ಬಳಿಗೆ ಹೋದ್ರು ಕೂಡ ಅವರ ಚಿಂತನೆ ಏನುಂಟ ಅದನ್ನು ತೆಗೆದುಕೊಂಡು ಆಮೇಲೆ ಕಾರ್ಯಕ್ರಮವನ್ನು ರೂಪಿಸಿಕೊಳ್ಳುವಂತವರು ಶಾಂತರಾಮ್ ಶೆಟ್ಟಿ. ಈಗ ಅವರು ನಮ್ಮಿಂದ ದೂರವಾದರೂ ಕೂಡ ಅವರ ನೆನಪನ್ನು ಈ ಒಂದು ಕೋಆಪರೇಟಿವ್ ಸಂಘ ಪ್ರತಿ ವರ್ಷವೂ ಮಾಡುತ್ತಾ ಬಂದಿರ್ತದೆ. ಅವರು ಈ ಪರಿಸರದಲ್ಲಿ ಮಾಡಿದಂತಹ ಸೇವೆ, ಸರ್ಕಾರಿ ಶಾಲೆ ಇರಬಹುದು ಅಥವಾ ನಮ್ಮ ಊರಿನಲ್ಲಿ ಹಲವು ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು ಮತ್ತು ಹಳೆಗಡಿ ಪರಿಸರದಲ್ಲಿ ಮಾಡಿರ್ತಕ್ಕಂಥ ಅವರ ಸೇವೆ ಹಾಗೂ ಈ ಒಂದು ಸಂಸ್ಥೆಗೆ ಸ್ಥಾಪಕರಾಗಿರ್ತಕ್ಕಂಥವರು, ಬಸವಣ್ಣವರಿಗೆ ಪ್ರೇರಣೆಯನ್ನು ಕೊಟ್ಟಿರ್ತಕ್ಕಂಥವರು. ಈ ಒಂದು ನಿಟ್ಟಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಹಾಗೂ ನಮ್ಮ ಊರಿನ ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಒಂದು ಪಾಪದ ಮಕ್ಕಳಿಗೆ ಶಾಲೆಯ ಮುಖಾಂತರ ವಿದ್ಯಾಭ್ಯಾಸವನ್ನು ಕಲ್ಪಿಸಿದಂತಹ ಶಾಂತರಾಮ ಶೆಟ್ಟರ ನೆನಪನ್ನು ಈ ಒಂದು ಹಳೆಯಂಗಡಿ ಪರಿಸರದಲ್ಲಿ ಕೋಆಪರೇಟಿವ್ ಸೊಸೈಟಿಯು ಮಾಡುತ್ತಾ ಇರುವುದು ಅತ್ಯಂತ ಅಭಿನಂದನೀಯ.